ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ಬುಧವಾರ ಶಿವಾಲಯದಲ್ಲಿ, ವಿನೋಬ ನಗರದ ಶಿವಾಲಯದಲ್ಲಿ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರ ವೀರ ಸೋಮೇಶ್ವರ ರಾಜೇಂದ್ರ ಶಿವಾಚಾರ್ಯ ಭಗವತ್ಪಾದಕರು ಬಾಳೆಹೊನ್ನೂರು ಅವರು ಅದಕ್ಕೆ ಬರ್ತಾ ಇದ್ದಾರೆ. ನಮ್ಮ ರಂಭಾಪುರಿ ಶಾಖಾ ಮಠದ ಯಡೂರು ಮಠದ ಸ್ವಾಮಿಗಳು ಬರ್ತಾ ಇದ್ದಾರೆ. ಬಿಳಕಿ ಮಠದ ರಾ- ರಾಚೋಟೇಶ್ವರಿ ಶಿವಾಚಾರ್ಯ ಮಹಾಸ್ವಾಮಿಗಳು ಬರ್ತಾರೆ. ಈ ರೀತಿ ಮೂರು ಜನ ಸ್ವಾಮೀಜಿಗಳು ಕೂಡ ವಿಶೇಷವಾಗಿ ಆ ಶಿವಾಲಯದಲ್ಲಿ ನಡೀತಾ ಇರೋಂಥ ಆ ಒಂದು ಗೋಪೂಜೆ ಕಾರ್ಯಕ್ರಮದಲ್ಲಿ ಇವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಮತ್ತು ಬ- ಬೆಳಿಗ್ಗೆ ಎಂಟು ಗಂಟೆಯಿಂದ ಈ ಪೂ- ಕಾರ್ಯಕ್ರಮ ಶುರು ಆಗುತ್ತೆ, ದೀಪಾವಳಿ ಗೋಪೂಜೆ. ಇದೇ ರೀತಿ ಕೋಟೆ ರಸ್ತೆಯ ರಸ್ತೆಯ ವಾಸವಿ ಶಾಲೆಯಲ್ಲಿ ಆ ಸುತ್ತಮುತ್ತಲು ಜನನು ಕೂಡ ಆ ವಾಸವಿ ಶಾಲೆಯ ಆವರಣಕ್ಕೆ ಬಂದು ಅಲ್ಲಿ ಗೋಪೂಜೆ ಮಾಡ್ತಾರೆ. ಮತ್ತು ಗೋಪಾಳದ ಅಲ್ಲಿ ಪ್ರಖ್ಯಾತವಾಗಿರುವಂತಹ ನಾಗಸುಬ್ರಹ್ಮಣ್ಯ ದೇವಸ್ಥಾನ, ಅಲ್ಲಿ ಆ ಸುತ್ತಮುತ್ತಲು ಜನನು ಕೂಡ ಆ ಗೋಪಾಳದ ನಾಗಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಅಲ್ಲಿ ಬರತ್ ಬರ್ಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ವಿ. ಶಿವಮೊಗ್ಗದ ರವೀಂದ್ರ ನಗರದ ಗಣಪತಿ ದೇವಸ್ಥಾನದಲ್ಲೂ ಕೂಡ ಆ ಒಂದು ದೀಪಾವಳಿ ಗೋಪೂಜೆ ನಡೆಯುತ್ತೆ. ಈ ರೀತಿ ನಾಲ್ಕು ಕಡೆ ಆ, ಈ ರೀತಿ ವಿಶೇಷವಾದ ಸಾಮೂಹಿಕ ದೀಪಾವಳಿ ಗೋಪೂಜೆಯನ್ನ ನಾವು ವ್ಯವಸ್ಥೆ ಮಾಡಿದ್ದೀವಿ.
ಶಾಂತಿ.
ಇನ್ನೊಂದು ಶಾಂತಿನಗರ, ಇದ್ರಲ್ಲಿ ಬಿಟ್ಟೋಗಿದೆ, ಶಾಂತಿನಗರದ ಶನಿದೇವರ ದೇವಸ್ಥಾನದಲ್ಲೂ ಕೂಡ ನಡೆಯುತ್ತೆ.
ಶನಿದೇವರು ಶನಿದೇವರು.
ಒಟ್ಟು ಐದು ಕಡೆ ಈ ರೀತಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಐದು ಕಡೆನೂ ಕೂಡ ಜ- ಶಿವಮೊಗ್ಗ ನಗರ ಜನ ಯಾವ ಭಾಗದಲ್ಲಿ ಹೋಗಿ ಗೋಪೂಜೆಯನ್ನ ಮಾಡ್ಬೋದು, ಅವರು ಮಾಡಕ್ಕೆ ಅವಕಾಶ ಇದೆ. ಅಲ್ಲಿ ಬಂದವರು ಗೋಪೂಜೆಗಳನ್ನು ಮಾಡಬೇಕು. ಮತ್ತು ಹಸುಗೆ ಅಲ್ಲಿ ಅಲ್ಲಿಗೆ ಆ, ಈ ಅಕ್ಕಿ, ಬೆಲ್ಲ ಈ ತರದನ್ನ ಆದಷ್ಟು ತರದನ್ನ ಅವಾಯ್ಡ್ ಮಾಡ್ಬೇಕು.
ಸರ್, ನಾವೇ
ಅಲ್ಲಿ ಏನು ಹಸುಗೆ ಆ, ಯಾವ ಆಹಾರ ಕೊಟ್ರೆ ಒಳ್ಳೇದು ಅನ್ನೋದನ್ನ ನಮ್ಮಲ್ಲೂ ಕೂಡ ಅನೇಕ ಪ್ರಮುಖರು ಗೋಶಾಲೆ ನಡೆಸೋರು ಇದ್ದಾರೆ, ವಿಶೇಷವಾಗಿ ನಾಗೇಶ್ ಅವರೆಲ್ಲ. ಅವ್ರು ಏನ್ ಪ್ಲಾನ್ ಮಾಡಿದ್ದಾರೆ ಅಂತಂದ್ರೆ, ಹಸುಗೆ ತೊಂದರೆ ಆಗದೆ ಇರೋ ಆಹಾರವನ್ನ ಅಲ್ಲಿ ರೆಡಿ ಮಾಡಿರ್ತಾರೆ.
ನಾವೇ
ರೆಡಿ ಮಾಡಿ ಅವರಿಗೆ ಐದು ರೂಪಾಯೋ ಹತ್ತು ರೂಪಾಯೋ ಅದೆಷ್ಟು ಕಾಸ್ಟ್ ಬೀಳುತ್ತೆ ನೋಡ್ಕೊಂಡು ಅದನ್ನ ಆ ಜನರಿಗೆ ಕೊಡ್ತಾರೆ.
ಅವರಿಷ್ಟ
ಆ ಆ ಅದೇ ಆಹಾರವನ್ನ ಆ ಐದು ಭಾಗದಲ್ಲಿ ಹಸುಗಳಿಗೆ ಆ, ಆಹಾರ ಕೊಡ್ಬೇಕು. ಈ ದಿಕ್ಕಿನಲ್ಲಿ ಯೋಚನೆ ಕೂಡ ಮಾಡಿದೀವಿ. ಪೂರ್ಣ ವಿವರವನ್ನ ಇಲ್ಲಿ ಕೆಳಗಡೆ ಯಾರ್ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದು ಫೋನ್ ನಂಬರ್ ಸಮೇತ ಕೊಟ್ಟಿದ್ದೀವಿ. ಶಿವಮೊಗ್ಗ ನಗರದ ಜನ ಇದನ್ನ ಮೊದಲನೇ ಬಾರಿ ಸಾಮೂಹಿಕವಾಗಿ ಈ ರೀತಿ ಐದು ಕಡೆ ನಡೀತಾ ಇರೋಂಥ ಕಾರ್ಯಕ್ರಮ ಇದನ್ನ ಪೂರ್ಣ ಸದ್ಬಳಕೆ ಮಾಡ್ಕೋಬೇಕು. ಗೋವಿನ ಪೂಜೆ ಮಾಡ್ಬೇಕು, ಗೋವಿನ ರಕ್ಷಣೆ ಮಾಡ್ಕೊಂಡು ಅದ ಅದರ ಲಾಭ ತಾವು ಪಡಿಬೇಕು ಪ್ರಾ ಅಂತ ಮಾತು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ.
ಸ್ವಾಮಿಗಳ.